ವಸಂತ್ ಗಿಳಿಯಾರ್ ಅವರೇ, ನಿಮ್ಮ ಮನಸ್ಸು ಇಷ್ಟೊಂದು ಕಲುಷಿತವಾಗಿದೆಯಾ? ಇಷ್ಟೊಂದು ಕಲುಷಿತವಾಗಿದೆಯಾ? ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ ಇವರು, ಬ್ರಿಜೇಶ್ ಚೌಟಾರವರ ವಿರುದ್ಧ ನೋಟ 5 ಲಕ್ಷ ಮತಗಳು. ಈ ವ್ಯಂಗ್ಯವಾದಂಥದ್ದು ಇದು ಯಾರ ವಿರುದ್ಧ, ಯಾರನ್ನ ಗುರಿಯಾಗಿಸಿಕೊಂಡು? 12 ವರ್ಷಗಳಿಂದ ಸೌಜನ್ಯಗೆ ನ್ಯಾಯ ಸಿಗಬೇಕು, ಈ ಭಾಗದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಕುಸುಮಾವತಿ ಅವರು, ಗಿರೀಶ್ ಮಟ್ಟಣ್ಣನವರು, ಇವರನ್ನೆಲ್ಲ ಇಟ್ಕೊಂಡು ನೋಟಾ ಅಭಿಯಾನದ ಬಗ್ಗೆ ಇವರು ವ್ಯಂಗ್ಯವಾಗಿ ಒಂದು ಪೋಸ್ಟ್ ಹಾಕ್ತಾರೆ. ನಿಜಕ್ಕೂ ನಾಚಿಕೆ ಆಗುತ್ತೆ ನನಗೆ. ಇದೇ ವಸಂತ್ ಗಿಳಿಯಾರ್ ಅವರು ಕಳೆದ ವರ್ಷ ಪಬ್ಲಿಕ್ ಮಿರರ್ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡು ಏನಾಯ್ತು ಮಗಳೇ ಅಂತೇಳಿ ಪೋಸ್ಟ್ ಹಾಕೊಂಡು ಸತ್ಯಶೋಧನೆ ಮಾಡ್ತೇನೆ, ಸೌಜನ್ಯರನ್ನ ಅತ್ಯಾಚಾರ ಮಾಡಿದಂಥ ಪಾಪಿ ಯಾರು, ಬರ್ಬರವಾಗಿ ಹತ್ಯೆ ಮಾಡಿದಂಥ ಪಾಪಿ ಯಾರು ಅಂತೇಳಿ ನಾವು ಜಗತ್ತಿಗೆ ತೋರಿಸ್ತೇವೆ ಅಂತೇಳಿ ಪಬ್ಲಿಕ್ ಮಿರರ್ ಮೂಲಕ ಲೈವ್ ಬಂದು ಲೈವ್ ಬಂದು ಲೈವ್ ಬಂದು ಎಲ್ಲವನ್ನು ಮಾಡಿ ಕೊನೆಗೆ ಕಾಣೆಯಾಗ್ತಾರೆ ಇವರು. ಸತ್ಯಶೋಧನ ವರದಿಯನ್ನೇ ಕೊಡದೆ ಕಾಣೆಯಾಗ್ತಾರೆ ಇವರು. ಧರ್ಮ ಸಂರಕ್ಷಣಾ ಸಭೆ ಅಂತೇಳಿ 3 ಸಭೆಗಳನ್ನ ಮಾಡಿ, ಒಂದು ಬೆಂಗಳೂರಿನಲ್ಲಿ ಮಾಡಿ, ಅದ್ಯಾರ V2 ಸೂರ್ಯ ಅಂತ ಒಂದು ಪಕ್ಕದಲ್ಲಿ ಇಟ್ಕೊಂಡು ಅಲ್ಲಿ ಫೇಲ್ ಆಗಿ, ಕಾರ್ಕಳದಲ್ಲಿ ಮಾಡಿ ಅಲ್ಲಿ ಹೆಣ್ಣು ಮಕ್ಕಳನ್ನ ನಿಂದಿಸಿ, ನೆಕ್ಸ್ಟ್ ಉಜಿರೆಯಿಂದ ಪಾದಯಾತ್ರೆ ಮೂಲಕ ಬಂದು ಅಲ್ಲಿ ಸಹ ಮಳೆಯಲ್ಲಿ ಶಿವಗಣರಿಗೆ ಪಾತ್ರರಾದಂತಹ ವಸಂತ್ ಗಿಳಿಯಾರವರು ಸೌಜನ್ಯಗೆ ನ್ಯಾಯ ಕೊಡಿಸಿದ್ರ? ಸೌಜನ್ಯರಿಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ದನಿ ಎತ್ತಿದ್ರ? ಯಾರನ್ನ ಉಳಿಸೋದಕ್ಕೆ ಹೋದ್ರಿ? ಯಾರ ಪರವಾಗಿ ಬ್ಯಾಟಿಂಗ್ ಮಾಡಿದ್ರಿ? ಅರೆ 5 ಲಕ್ಷ ಮತ ಅಲ್ಲ ರೀ, ದಕ್ಷಿಣ ಕನ್ನಡದಲ್ಲಿ 23,576 ನೋಟಾ ಮತ ಬಿದ್ದಿದೆ. ಉಡುಪಿ ಚಿಕ್ಕಮಗಳೂರಲ್ಲಿ 11,269 ನೋಟಾ ಮತ ಬಿಟ್ಟಿದೆ. ಒಟ್ಟು 34,845 ನೋಟಾ ಮತಗಳು ಉಡುಪಿ ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡದ 2 ಲೋಕಸಭಾ ಕ್ಷೇತ್ರದಲ್ಲಿ ಬಿದ್ದಿದೆ. ವಸಂತ್ ಗಿಳಿಯಾರ್ ಅವರೇ, ಒಂದು ಹೆಣ್ಣು ಮಗಳ ಪರವಾಗಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. 5 ಲಕ್ಷ ಅಂತೇಳಿ ಗೇಲಿ ಮಾಡ್ತೀರಲ್ಲ, ನಾಚಿಕೆ ಆಗುತ್ತೆ ರೀ. ಒಂದು ಹೆಣ್ಣು ಮಕ್ಕಳಿಗೆ, ಆ ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ದನಿ ಎತ್ತಬೇಕಾಗಿದ್ದಂಥವ್ರು ನಿಮ್ಮಂತಹ ಯುವಕರು. ನಿಮ್ಮಂತಹ ಯುವಕರು ಯಾರನ್ನೋ ಓಲೈಸೋದಿಕ್ಕೆ, ಯಾವುದೋ ಒಬ್ಬ ಪಕ್ಷದವನಿಗೆ ಓಲೈಸೋದಿಕ್ಕೆ, ಓಟ್ ಕೊಡಿಸೋದಿಕ್ಕೆ ಏನೆಲ್ಲ ತಂತ್ರಗಳನ್ನ ಮಾಡಿ, ಏನೆಲ್ಲ ಮಾಡಿ ಕೊನೆಗೆ ಸತ್ಯಶೋಧನ ವರದಿಯನ್ನೂ ಬಿಡುಗಡೆ ಮಾಡದೆ ಸೌಜನ್ಯರ ಹೆಸರು ಹೇಳ್ಕೊಂಡು ಅಷ್ಟು ದಿವಸ ನೀವು ವಿಡಿಯೋಗಳನ್ನ ಮಾಡಿ ಅಷ್ಟು ಏನೆಲ್ಲ ಮಾಡಿದ್ರಲ್ಲ, ಕೊನೆಗೆ ನೀವು ಸಾಧಿಸಿದ್ದಾದ್ರೂ ಏನು? ನೀವು ಸಾಧಿಸಿದ್ದಾದ್ರೂ ಏನು? ಇವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಕುಸುಮಾವತಿ ಅವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಕೋರ್ಟಿನಲ್ಲಿಯೂ ಸಹ ಇದು ಹೋರಾಟ ನಡೀತಾನೇ ಇದೆ.
ಇದು ವಸಂತ ಗಿಳಿಯಾರವರು ತಮಗೆ ತಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನೀವು ರಾಜಕೀಯ ಪಕ್ಷದವರನ್ನ ಗೆಲ್ಲಿಸ್ಬೇಕು ಅಂತ ಹೊರಟಿದ್ದೀರಾ, ಮಾಡಿ. ನಿಮ್ಮ ಉದ್ಯೋಗ ಇರ್ಬೋದು ಅದು, ನಿಮ್ಮ ಪೋಸ್ಟ್ಗಳನ್ನ ನೋಡಿದಾಗ ನಿಮ್ಮ ಉದ್ಯೋಗ ಇರ್ಬೋದು. ಆದರೆ ಒಂದು ಹೆಣ್ಣು ಮಗಳ ಬಗ್ಗೆ, ಒಂದು ಹೆಣ್ಣು ಮಗಳ ಹೋರಾಟಗಾರರ ಬಗ್ಗೆ, ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರೋರ ವಿರುದ್ಧ ವ್ಯಂಗ್ಯವಾಗಿ ಮಾತಾಡ್ತೀರಲ್ಲ ನೀವು. ನಿಮ್ಮ ಮನಸ್ಸಿಗೆ ಅದು ಸರಿ ಅಂತ ಅನಿಸಿದ್ರೆ ನಿಜ ಕ್ಷಮೆ ಕೇಳ್ಬೇಕು ನೀವು. ಅಸಹ್ಯ ಆಯ್ತು ನಮ್ಗೆ ಆ ಪೋಸ್ಟ್ ನೋಡಿದ ತಕ್ಷಣ, ಅಸಹ್ಯ ಆಯ್ತು. ಅರೇ ಸೌಜನ್ಯ ಒಬ್ಬರೇ ಅಲ್ರಿ, ಜೋಡಿ ಕೊಲೆ ಮಾಹುತ, ಜೋಡಿ ಕೊಲೆ ಕೇಸು ಮಾಹುತ ನಾರಾಯಣ ಮತ್ತು ಯಮುನರ ಕೇಸು ಇವತ್ತು ಏನೋ ದೂರು ಕೊಟ್ಟಿದಾರಲ್ಲ ಅವ್ರ ಮಕ್ಕಳು, ತನಿಖೆ ಆಗಿದೆಯೇನ್ರಿ? ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರೇನ್ರಿ? ಪದ್ಮಲತಾ ಮತ್ತು ವೇದವಲ್ಲಿ ಅವ್ರ ಬಗ್ಗೆ ಮಾತಾಡಿದ್ರೇನ್ರಿ? ಹೋಗ್ಲಿ, ಬೆಳ್ತಂಗಡಿಯಲ್ಲಿ ಏನು 3 ಜನ ಅಪ್ರಾಪ್ತ ಬಾಲಕಿಯರು ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಒಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯ ಆಯ್ತು, ಒಬ್ರು ಗರ್ಭಿಣಿ ಆದ್ರು, ಏನಾದ್ರೂ ಮಾತಾಡಿದ್ರೇನ್ರಿ ನೀವು? ಯಾವುದೂ ಮಾತಾಡಿಲ್ಲ. ಯಾಕಂದ್ರೆ ನಿಮ್ಗೆ ಶಿವಗಣ ಎಂಬ ಪದವಿ ಕೊಟ್ಬಿಟ್ಟಿದಾರಲ್ಲ, ಶಿವಗಣ ಅಂತ ಪದವಿ ಕೊಟ್ಟ ಮೇಲೆ ನೀವು ಚಾಮರ ಬೀಸ್ಬೇಕು. ನೀವು ಚಾಮರ ಬೀಸ್ಬೇಕೇ ಹೊರತು ನೀವು ಧ್ವನಿ ಎತ್ತಕ್ಕಾಗಲ್ಲ. ನಿಮ್ಮ ಹತ್ರ ಧ್ವನಿನೇ ಇಲ್ಲ. ನೀವು ಯಾರ ವಿರುದ್ಧ ಧ್ವನಿ ಎತ್ತಬೇಕು? ಇದೇ ಹೋರಾಟಗಾರರ ವಿರುದ್ಧ, ಇದೇ ಹೋರಾಟಗಾರರ ಧ್ವನಿ ಅಡಗಿಸೋದಕ್ಕೆ. ನಿಜಕ್ಕೂ ಏನು ನೋಟಾ ಅಭಿಯಾನ ಮಾಡಿ ಇವತ್ತು 2 ಲೋಕಸಭಾ ಕ್ಷೇತ್ರದಲ್ಲಿ 34,845 ಮತಗಳು ಬಂದಿದ್ದಾವೆ ಅಂತಂದ್ರೆ ನಿಜಕ್ಕೂ ನೋಟಾ ಹೋರಾಟಗಾರರ ಆ ಹೋರಾಟ ಏನಿದೆಯಲ್ಲ, ಈ 34,845 ಜನ ಈ 2 ಲೋಕಸಭಾ ಕ್ಷೇತ್ರದಿಂದ ಹಾಕಿದಾರಲ್ಲ, ಇವರು ಕಂಡ್ರೆ ನಿಜವಾದಂತಹ ಸ್ವಾಭಿಮಾನಿಗಳು. ಇವರು ಕಂಡ್ರೆ ಹೆಣ್ಣು ಮಕ್ಕಳ ಪರವಾಗಿ ನಿಂತಿರುವಂತವರು. ಇವರು ದುಡ್ಡು ಕೊಟ್ಟು, ಓಟಿಗೆ ದುಡ್ಡು ಕೊಟ್ಟು, ಭಾರತಾಂಬೆಯ ಹೆಸರು ಹೇಳ್ಕೊಂಡು, ದೇಶದ ಹೆಸರು ಹೇಳ್ಕೊಂಡು, ಹಿಂದೂ ಧರ್ಮದ ಹೆಸರು ಹೇಳ್ಕೊಂಡು, ಮಹಾನ್ ಪುರುಷರ ಹೆಸರು ಹೇಳ್ಕೊಂಡು ದುಡ್ಡನ್ನ ಹಂಚಿ ಓಟನ್ನ ಖರೀದಿ ಮಾಡಿ ನಾನು ಗೆದ್ದೆ ಅಂತ ಹೋಗ್ತಾ ಇದಾರಲ್ಲ, ಅವರಲ್ರಿ ಹೋರಾಟಗ, ಅವರಲ್ರಿ ಗೆಲುವು ಸಾಧಿಸಿರೋದು. ನಿಜವಾಗಿ ಗೆಲುವು ಸಾಧಿಸಿರೋದು ಇವರು. ಈ 34,845 ಜನ ಒಂದೇ ಒಂದು ಬಿಡಿಗಾಸನ್ನ ಪಡೆಯದೆ, ಯಾವುದೇ ಸ್ವಾರ್ಥವಿಲ್ಲದೆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಟ ಮಾಡಿದ್ರೆ, ಮತ ಹಾಕಿದ್ರಲ್ಲ ನೋಟಾಗೆ, ಇವರದ್ದು ಕಂಡ್ರೆ ನಿಜವಾದಂತಹ ಗೆಲುವು, ನಿಮ್ಮಗಳದಲ್ಲ. ಏನಾಯ್ತು ಮಗಳೇ ಅಂತೇಳಿ ಕಾರ್ಯಕ್ರಮ ಒಂದು ಎಪಿಸೋಡ್ಗಳನ್ನ ಮಾಡಿ ಸತ್ಯಶೋಧನಾ ವರದಿ ಕೊಡ್ತೀನಿ ಅಂತೇಳಿ ಕೊಟ್ರೇನ್ರಿ ಸತ್ಯಶೋಧನಾ ವರದಿ ನೀವು? ಅವ ಯಾರೋ ಪವರ್ ಟಿವಿನಲ್ಲಿ ಏನು ರಾಕೇಶ್ ಶೆಟ್ರು ಎಲ್ರಿ ಹೋದ್ರು? ಇಬ್ಬರು ಶಿವಗಂಡ್ರು ಪದವಿ ತಗೊಂಡ್ರಲ್ಲ ನೀವು, ಎಲ್ಲಿ ಹೋದ್ರಿ, ಏನ್ ಮಾಡಿದ್ರಿ? ಪ್ರಶ್ನೆ ಮಾಡ್ಬೇಕಲ್ಲ ನಾವು. ಹೋರಾಟಗಳು ನಡೀತಾ ಇದೆ, ನ್ಯಾಯಕ್ಕೋಸ್ಕರ ಹೋರಾಟ ನಡೀತಾ ಇದೆ, ದೆಹಲಿ ಮಟ್ಟದವರೆಗೂ ಹೋಗಿದೆ, ಕಾನೂನು ಪ್ರಕಾರ ಹೋರಾಟ ನಡೀತಾ ಇದೆ. ಹೆಣ್ಣು ಮಕ್ಕಳ ಪರವಾಗಿ ನಿಲ್ಲಬೇಕಾದಂತಹ ನಿಮ್ಮಂಥವರು ಈ ರೀತಿ ವ್ಯಂಗ್ಯವಾಗಿ ಪೋಸ್ಟ್ಗಳನ್ನ ಹಾಕ್ತೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿ ಯಾವ ರೀತಿ ಇದೆ, ಎಷ್ಟು ಕಲುಷಿತವಾಗಿದೆ ಅರ್ಥ ಮಾಡ್ಕೊಳ್ಬೇಕಲ್ಲ, ಅರ್ಥ ಮಾಡ್ಕೊಳ್ಬೇಕಲ್ಲ. ನಿಜಕ್ಕೂ 34,845 ಮತಗಳು ಉಡುಪಿ, ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡದ ಮತದಾರರು ಸೌಜನ್ಯ ಪರವಾಗಿ ನಾವಿದ್ದೀವಿ ಅಂತೇಳಿ ಓಟ್ ಹಾಕಿದ್ರಲ್ಲ, ಅವರಿಗೆ ನಿಜವಾಗಿ ಹ್ಯಾಟ್ಸ್ ಆಫ್ ಹೇಳಬೇಕು. ನೀವು ಹೋರಾಟನೂ ಮಾಡಲಿಲ್ಲ, ಏನಾಯ್ತು ಮಗಳೇ ಅಂತೇಳಿ ಕೊನೆಗೆ ಉತ್ತರನೂ ಕೊಡ್ಲಿಲ್ಲ ಸೌಜನ್ಯಗೆ, ಸತ್ಯಶೋಧನಾ ವರದಿಯೂ ಕೊಡ್ಲಿಲ್ಲ, ಹೋರಾಟವನ್ನು ಅರ್ಧಕ್ಕೆ ಬಿಟ್ರಿ, ಆಣೆ ಪ್ರಮಾಣ ಮಾಡಿದ್ರಿ. 5 ಲಕ್ಷ ರೂಪಾಯಿ, ಏನ್ 5 ಲಕ್ಷ ರೂಪಾಯಿನ ತಗೊಂಡಿದ್ದೀರಿ ಅಂತೇಳಿ ನಾಗದೇವತೆ ಮತ್ತು ಕೊರಗಜ್ಜನ ಮುಂದೆ ಪ್ರಮಾಣ ಮಾಡಿದ್ರಲ್ಲ ನೀವು, ಕೊನೆಗೆ ಸೋತ್ರಲ್ಲ ನೀವು. ಆ ದೇವರು ನಿಮಗೆ ಹೋರಾಟವನ್ನೇ ಕೈ ಬಿಡಿಸ್ಬಿಟ್ನಲ್ಲ. ಆ ನಾಗದೇವತೆ ಮತ್ತು ಕೊರಗಜ್ಜನವರು ನಿಮ್ಮ ಹೋರಾಟವನ್ನ ಕೈ ಬಿಡಿಸ್ಬಿಟ್ರಲ್ಲ. ಅಧಿಕಾರದಲ್ಲಿದ್ದುಕೊಂಡು, ಇನ್ನು ರಾಜ್ಯಸಭಾ ಸದಸ್ಯರಾಗಿದ್ದುಕೊಂಡು ಇನ್ಫ್ಲೂಯೆನ್ಸ್ ಅನ್ನು ಬಳಸ್ಕೊಂಡು ಏನೆಲ್ಲ ಮಾಡಿದ್ರು. ನಿನ್ನೆ ನಿಜವಾಗೂ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಒಂದು ಕೇಸು, ಅವರ ಮೇಲೆ ಹಾಕಿದಂಥ ಕೇಸು ಖುಲಾಸೆ ಆಯಿತು ಅಂತ ಗೊತ್ತಾಯ್ತು. ಇದೇ ಕಣ್ರಿ ಹೋರಾಟ, ಇದೇ ಕಣ್ರಿ ಸತ್ಯ ಶೋಧನೆ, ಇದೇ ಕಣ್ರಿ ಸತ್ಯಕ್ಕೆ ತಂದ ಜಯ ಅಂತ ಇದಕ್ಕೆ ಹೇಳೋದು. ಬೂಟಾಟಿಕೆಗೆ ನಾನೇನೋ ಮಾಡ್ತೀನಿ ಅಂತ ಹೋಗೋದಲ್ಲ ವಸಂತ್ ಗಿಳಿಯಾರವರೇ. ಯಾವತ್ತು ವ್ಯಂಗ್ಯ ಮಾಡೋದನ್ನ ಬಿಡಿ. ಒಂದು ಹೋರಾಟಕ್ಕೆ ಒಬ್ಬ ಕೈ ಎತ್ತಿದ್ರು ಅದು ಹೋರಾಟವೇ, ಲಕ್ಷಾಂತರ ಜನ ಕೈ ಎತ್ತಿದ್ರು ಅದು ಹೋರಾಟವೇ. ಧ್ವನಿ ಮೇಲೆ ಬರಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಧ್ವನಿಯಾಗಿ ನಿಂತಿದ್ದಾರಲ್ಲ ಸೌಜನ್ಯ ಪರ ಹೋರಾಟಗಾರರು, ಅವರಿಗೆ ನಿಜಕ್ಕೂ ಇಡೀ ಕರ್ನಾಟಕದ ಜನತೆ ಹ್ಯಾಟ್ಸಾಪ್ ಹೇಳ್ಬೇಕು, ಧನ್ಯವಾದಗಳನ್ನ ಹೇಳ್ಬೇಕು ಅವರಿಗೆ. ಅಡಗಿ ಹೋಗುತ್ತಿರುವಂತಹ ಸತ್ಯ ಅದನ್ನ ಮೇಲೆತ್ತೋದಕ್ಕೆ ಇನ್ನೂ ಜೀವಂತವಾಗಿಗೊಳಿಸಿದ್ದಾರೆ. ಅಹಿಂಸೆಯನ್ನು ಸಾರುತ್ತಿರುವಂತಹ ಕ್ಷೇತ್ರ, ಬಾಹುಬಲಿ ನೆಲೆಸುತ್ತಿರುವಂತಹ ಕ್ಷೇತ್ರದಲ್ಲಿ ರಕ್ತದ ಕಲೆಗಳು, ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ಬಳಸ್ಕೊಳ್ತಾ ಇರುವಂತವರ ದುಷ್ಟರ ಏನು ಮುಖವಾಡ ಬಯಲಾಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಇನ್ನೆಷ್ಟು ದಾಖಲೆಗಳು ಬೇಕ್ರಿ ನಿಮ್ಗೆ? ಒಬ್ಬರಿಗಿಂತ ಒಬ್ಬರಲ್ಲ, 3ರಿಂದ 4 ಜನ ಅತ್ಯಾಚಾರ ಮಾಡಿದೆ ಅಂತೇಳಿ CBI ಇದು ತೀರ್ಪಲ್ಲಿದೆ. ಯಾಕ್ರೆ ಬಾಯ್ ಬಿಡ್ತಾ ಇಲ್ಲ? ಅದು ಯಾರನ್ನ ರಕ್ಷಣೆ ಮಾಡಕ್ ಹೊರಟಿದ್ದೀರಿ ನೀವು? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ನಿಜಕ್ಕೂ ಬಹಳ ಬೇಸರ ಆಗಿದೆ ಏನಂದ್ರೆ, ಒಬ್ಬ ವಿದ್ಯಾವಂತ, ಒಬ್ಬ ಹೋರಾಟಗಾರ ಅಂತ ನಾನು ತಿಳ್ಕೊಂಡಿದ್ದೀನಿ, ಒಬ್ಬ ಹೋರಾಟಗಾರ ಈ ರೀತಿಯಾದಂಥ ಪೋಸ್ಟ್ ಹಾಕಬಾರ್ದಾಗಿತ್ತು. ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರಿಗೆ 34,845 ಮತ ನೋಟ ಬಂದಿದೆ, ಅವರಿಗೆ ಅಭಿನಂದನೆಗಳು, ಅವ್ರ ಜೊತೆ ನಾವಿರ್ತೀವಿ, ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಪೋಸ್ಟ್ ಹಾಕಿದ್ರೆ ಅವತ್ತು ನೀವು ಎತ್ತರಕ್ಕೆ ಹೋಗ್ತಾ ಇದ್ರಿ ನೀವು.
ಬಹಳ ಬೇಸರದ ಸಂಗತಿ ವಸಂತ್ ಗಿಳಿಯಾರವರೇ, ಬಹಳ ವರ್ಷಗಳಿಂದ 2013ರಿಂದ ನಿಮ್ಮನ್ನು ನಾನು ಫಾಲೋ ಮಾಡ್ಕೊಂಬತ್ತೀನಿ, ನನ್ನ ಸ್ನೇಹಿತ ಅಂತೇಳಿ ಫಾಲೋ ಮಾಡ್ಕೊಂಡ್ರಿ. ನೀವು ನನ್ನ ಫೇಸ್ಬುಕ್ಕನ್ನು ಏನೋ ಆನೆ ಮಾವುತನ ಯಮುನಾ ಮತ್ತು ನಾರಾಯಣರ ಬಗ್ಗೆ ತನಿಖೆ ಮಾಡಿ, ನೀವು ಸತ್ಯಶೋಧನೆ ಮಾಡಿ ಅಂತೇಳಿ ನಿಮಗೆ ಇನ್ಬಾಕ್ಸಲ್ಲಿ ವಾಟ್ಸಾಪಲ್ಲಿ ನಾನು ಆಗ್ತಾ ಆಗ್ತಾ ಇದ್ದಂಗೆ ಫೇಸ್ಬುಕ್ಕಲ್ಲಿ ನನ್ನನ್ನು ಬ್ಲ್ಯಾಕ್ ಮಾಡಿದ್ರಿ. ಬೇಸರ ಏನಿಲ್ಲ, ನಾನು ಸತ್ಯದ ಪರವಾಗಿ ಕೇಳಿದೆ. ಸೌಜನ್ಯಗೆ ಏನಾಯ್ತು ಮಗಳೇ, ನ್ಯಾಯ ಕೊಡಿಸ್ತೇನೆ ಅಂತೇಳಿ ಹೊರಟವರಿಗೆ ಯಮುನಾ ಮತ್ತು ನಾರಾಯಣರ ಬಗ್ಗೆ ಪ್ರಶ್ನೆ ಮಾಡಿ, ವಸಂತ್ ಗಿಳಿಯಾರವರೇ, ಪದ್ಮಲತರ ಬಗ್ಗೆ ಪ್ರಶ್ನೆ ಮಾಡಿ, ವೇದವಲ್ಲಿಯವರ ಬಗ್ಗೆ ಸ್ಟೋರಿ ಮಾಡಿ ಅಂತ ಕೇಳಿದ್ವಿ. ಅಷ್ಟಕ್ಕೆ ಬ್ಲ್ಯಾಕ್ ಮಾಡಿದ್ರಿ, ತೊಂದರೆ ಏನಿಲ್ಲ. ಆದರೆ ನಿಮ್ಮ ಪೋಸ್ಟು ಇವತ್ತು ನಾನು ನೋಡಿದಾಗ, ಬೇರೆ ಅಕೌಂಟ್ನಿಂದ ನೋಡಿದಾಗ ಬಹಳ ಬೇಸರ ಆಗಿದೆ ಇಷ್ಟೇನೆ. ವಸಂತ್ ಗಿಳಿಯಾರವರ ಮನಸ್ಸು ಇಷ್ಟೊಂದು ಕಲುಷಿತವಾಗಿದೆ ಅಂತೇಳಿ ನನಗೆ ಅನ್ಕೊಂಡಿರ್ಲಿಲ್ಲ. ಒಂದಂತೂ ಸತ್ಯ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ನೊಂದವರ ಪರವಾಗಿರುತ್ತೆ, ಅನ್ಯಾಯ ಮಾಡುವವರ ವಿರುದ್ಧ ಇರುತ್ತೆ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಿರುವಂಥ ಸೌಜನ್ಯ ಪರ ಹೋರಾಟಗಾರರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ, ಧನ್ಯವಾದ ಹೇಳ್ತೀನಿ. ಎರಡು ಲೋಕಸಭಾ ಕ್ಷೇತ್ರದ 34,845, ಉತ್ತರ ಕನ್ನಡದ 23,576, ಉಡುಪಿ ಮತ್ತು ಚಿಕ್ಕಮಗಳೂರಿನ 11,269 ನೋಟಾ ಮತಗಳು, ಇವೆಲ್ಲವೂ ಸಹ ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವಂತಹ ಕೆಲಸ. ಇನ್ನು ಮುಂದೆ ಹೋರಾಟ ಮತ್ತಷ್ಟು ಬಿಗಿಯಾಗಲಿ. ಹೋರಾಟಗಾರರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ಇನ್ನು ಮುಂದೆ ಸುಮ್ಮನೆ ಕೂತ್ಕೊಳ್ಳೋದು ಬೇಡ. ಏನ್ ಅಕ್ವಿಟಲ್ ಕಮಿಟಿ ರಚನೆ ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ತಿಪ್ಪೆ ಸಾರಿಸ್ತಲ್ಲ, ಯಾಕೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿಲ್ಲ ಸ್ವಾಮಿ? ಆನೆ ಮಾಹುತನ ಕೇಸನ್ನ ಯಾಕೆ ತನಿಖೆ ಮಾಡಲಿಲ್ಲ? ಇದರ ವಿರುದ್ಧ ಹೋರಾಟ ಮಾಡಬೇಕು. ಎಲ್ಲರೂ ಡ್ರಾಮಾ ಮಾಡ್ತಾರೆ, ಎಲ್ಲರೂ ನಾಟಕ ಮಾಡ್ತಾರೆ, ಕೇವಲ ಓಟಿಗೋಸ್ಕರ ನಾಟಕ ಮಾಡ್ತಾರೆ ಹೊರತು ಇವರು ಯಾರಿಗೂ ಸಹ ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ, ನ್ಯಾಯ ಸಿಗಬೇಕು ಅನ್ನೋ ಕಾಳಜಿ ಇಲ್ಲ. ದಯಮಾಡಿ ಹೋರಾಟಗಾರರು ಇನ್ನಷ್ಟು ಹೋರಾಟಗಳನ್ನ ಕ್ರಮಬದ್ಧವಾಗಿ, ನ್ಯಾಯಯುತವಾಗಿ, ನಾವೇನು ಸಂವಿಧಾನ ಕೊಟ್ಟಿರುವಂತಹ ಕ್ರಮದಲ್ಲೇ ನಾವು ಹೋರಾಟ ಮಾಡೋಣ. ಎಲ್ಲರಿಗೂ ಸಹ ಈ ನೋಟಾ ಅಭಿಯಾನದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ, ಎಲ್ಲ ಯೂಟ್ಯೂಬ್ ಚಾನೆಲ್ಗಳಿಗೂ, ಹೋರಾಟಗಾರರಿಗೂ ನಿಮ್ಮ AKSHARA MEDIA ಧನ್ಯವಾದಗಳನ್ನು ತಿಳಿಸುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.